ನಾನು ಯಾಕೆ ಪೇರೆಂಟ್ಸ್ ಸೆಂಟಿಮೆಂಟ್ ಚೆನ್ನಾಗಿ ಮಾತಾಡ್ತೀನಿ ಅಂದ್ರೆ, ವಿಧವೆ ಬಾಧೆ ಏನು ಅಂತ ಮುತ್ತೈದೆ ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಕ್ಕ ಅಲ್ವಾ? ವಿಧವೆ ಬಾಧೆ ಏನು ಅಂತ ಮುತ್ತೈದೆ ಹೇಳಕ್ಕಾಗುತ್ತಾ? ಸಮಾಧಾನ ಹೇಳ್ಬೋದಷ್ಟೇ. ತಂದೆ ತಾಯಿ ವ್ಯಾಲ್ಯೂ ಏನಂತ ಇಲ್ಲದೆ ಇರೋ ನನ್ನಂತ ಹುಡುಗರು ಹೇಳಿದ್ರೇನೆ ಈ ಸಮಾಜ ಕೇಳೋದು ಅಲ್ವಾ? ಇವತ್ತು ಎಲ್ಲಾ ಬ್ಯಾಂಕ್ಗಳ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಇದ್ದು ಮನೆಗೆ ಹೋಗಿ ಊಟ ಮಾಡು ಬಾ ಮಗ ಅಂತ ಕರಿಯಕ್ಕೆ ಅಮ್ಮ ಇಲ್ಲ ಅಂದ್ರೆ ಯಾವ ಕೋಟಿಗಳ ಆಸ್ತಿ ಕಟ್ಕೊಂಡು ಏನ್ ಮಾಡ್ತೀಯ ಮಗ? ಅದಕ್ಕೆ ನಿಮ್ಮಪ್ಪ ಗಟ್ಟಿಯಾಗಿದ್ದಾಗ್ಲೇ ಅವ್ರನ್ನ ಸ್ವಲ್ಪ ಕಡಿಮೆ ಹರ್ಟ್ ಮಾಡು, ಜಾಸ್ತಿ ಹರ್ಟ್ ಮಾಡಬೇಡ. ಏನ್ ಪ್ರಾಬ್ಲಮ್ ಏನ್ ಗೊತ್ತಾ ಈ ಹುಡುಗರಿಗೆ? ಹತ್ತರಿಂದ ಇಪ್ಪತ್ತು ವರ್ಷ ನಮ್ಮಪ್ಪ ಗ್ರೇಟ್, ಇಪ್ಪತ್ತರಿಂದ ಮೂವತ್ತು ವರ್ಷ ನಮ್ಮಪ್ಪ ಸೂಪರ್, ಮೂವತ್ತರಿಂದ ನಲ್ವತ್ತು ವರ್ಷ ಸುಮ್ಮನೆ ಇರಪ್ಪ ನೀನು, ನಲ್ವತ್ತರಿಂದ ಐವತ್ತು ವರ್ಷ ಅಮ್ಮ ಹೇಳಪ್ಪ ಅಪ್ಪನ್ಗೆ ಎಲ್ಲದಕ್ಕೂ ತಲೆ ಹಾಕ್ತಾನೆ. ಐವತ್ತೈವತ್ತೈದು ವರ್ಷ ಆದ್ಮೇಲೆ ನನಗೆ ನಮ್ಮಪ್ಪ ಯಾವಾಗ ರೈಟ್ ಅನ್ಸ್ತಾನೆ ಗೊತ್ತಾ? ನಮ್ಮಪ್ಪ ನನಗೆ ರೈಟ್ ಅನ್ಸೋ ಅಷ್ಟೊತ್ತಿಗೆ ನನ್ನ ಮಗನಿಗೆ ನಾನು ರಾಂಗ್ ಆಗಿ ಹೋಗಿರ್ತೀನಿ ಸರ್. ಅಲ್ಲಿವರೆಗೂ ಎಲ್ಲ ಅರ್ಥ ಆಗುತ್ತೆ. ಅದಕ್ಕೆ ಐವತ್ತು ವರ್ಷ ಬೇಕು, ಐವತ್ತು ವರ್ಷ ಬೇಕು. ಚೆನ್ನಾಗಿ ಓದಿ, ಏನ್ ಪ್ರಯತ್ನ ಪಡ್ತೀರೋ ಸೀರಿಯಸ್ ಆಗಿ ಪಡಿ, ಡಿಸ್ಟರ್ಬ್ ಆಗ್ಬೇಡಿ. ಕೆರಿಯರ್ ಬಹಳ ಮುಖ್ಯ. ಬಹಳಷ್ಟು ಜನ ಹುಡುಗಿರೊಂದು ಅರ್ಥ ಮಾಡ್ಕೊಳ್ಳಿ, ಚಿಕ್ಕ ವಯಸ್ಸಲ್ಲಿ ನಿಮ್ಮಪ್ಪ ಬೈಕಲ್ಲಿ ಊರೆಲ್ಲ ಸುತ್ತಿಸಿರ್ತಾರೆ ನಿಮ್ಮನ್ನ. ಬೈಕಲ್ಲಿ ನಿಮ್ಮಪ್ಪ ಮುಂದೆ ಕೂರಿಸ್ಕೊಂಡು ಎರಡು ಹ್ಯಾಂಡ್ಲಿಂಗ್ ಇಟ್ಕೊಂಡು ಊರೆಲ್ಲ ಸುತ್ತಿಸಿರ್ತಾರೆ. ಬೆಳೆದ್ಮೇಲೆ ನಿಮ್ಮ ಗಂಡ ಸೀಟ್ ಹಿಂದೆ ಕೂರಿಸ್ಕೊಂಡು ಊರೆಲ್ಲ ರೌಂಡ್ ಆಗ್ತಾನೆ. ಇದ್ರ ಅರ್ಥ ಏನ್ ಗೊತ್ತಾ? ನಿಮ್ಮ ಅಪ್ಪನಿಗೆ ಒಬ್ಬನಿಗೆ ನೀನ್ ಮುಂದೆ ಇರ್ಬೇಕು ಲೈಫಲ್ಲಿ ಅಂತ ಆಸೆ, ಇನ್ನೆಲ್ರಿಗೂ ಹಿಂದೆ ಇರ್ಬೇಕಂತಾನೆ ಆಸೆ. ಅಷ್ಟೇ ಜೀವನ. ತುಂಬಾ ಈ ಅಪ್ಪಂದ್ರು ಮಕ್ಕಳ ವಿಚಾರದಲ್ಲಿ ತುಂಬಾ ಎಮೋಷನಲ್ ಸರ್. ನಾ ಏನಾಗುತ್ತೆ, ಮಕ್ಕಳೇ ಫ್ಯೂಚರ್ ಅನ್ಕೊಂಡ್ಬಿಡ್ತೀವಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ. ಈಗ ಇಷ್ಟೆಲ್ಲ ಫಿಲಾಸಫಿ ಮಾತಾಡೋ ನನಗೆ ಮಕ್ಕಳ ವಿಚಾರದಲ್ಲಿ we are also emotional. ಏನ್ ಮಾಡ್ತೀರಾ? ಏನ್ ಮಾಡಕ್ಕಾಗಲ್ಲ. ಫ್ಯಾಮಿಲಿ ಅಂದ್ರೇನೆ ಅದು. Family F A M I L Y, father and mother I love you ಅಂತ sir. F A M I L Y, father and mother I love you ಅಂತ. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದಕ್ಕೂ ಅಂಜಬೇಡಿ, ಓವರ್ ಕಾನ್ಫಿಡೆಂಟ್ ಆಗಬೇಡಿ ಲೈಫಲ್ಲಿ. ನಿನ್ಗೇನ್ ಅನ್ಸುತ್ತೋ ರೈಟ್ ಅನ್ಸುತ್ತೋ ಅದು ಮಾಡು, ಪರವಾಗಿಲ್ಲ, ಸೋತ್ರು ಪರವಾಗಿಲ್ಲ. ಏ ಮೂರೊತ್ತು ಊಟಕ್ಕೆ ನಾಲ್ಕು ಜೊತೆ ಬಟ್ಟೆಗೆ ನೀನೇನು ಅಚೀವ್ಮೆಂಟ್ ಮಾಡ್ಬೇಕಾಗಿಲ್ಲ, ನೆನ್ಪಿಟ್ಕೋ. ಕೂಲಿ ಮಾಡೋರು ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ತಿಂತಾ ಇದ್ದಾರೆ, ಕೂಲಿ ಮಾಡೋರು ಒಳ್ಳೆ ಬಟ್ಟೆನೆ ಹಾಕ್ತಿದ್ದಾರೆ, ಕೂಲಿ ಮಾಡೋರು ಟೂ ವೀಲರ್ ಇಡ್ತಿದ್ದಾರೆ. ಸಕ್ಸಸ್ ಬೇಕಾಗಿರೋದು ಈ ಸೊಸೈಟಿನ ಮತ್ತೊಂದು ಹಂತಕ್ಕೆ ತಗೊಂಡೋಗಕ್ಕೆ. ಈ ಸೊಸೈಟಿಗೆ ನೀನ್ ಬೇಕು, ನೆನ್ಪಿಟ್ಕೋ. You need this. ನಿಮ್ಮಂತವ್ರು ಈ ಪ್ರಪಂಚಕ್ಕೆ ಬೇಕು, ಈ ಸಮಾಜಕ್ಕೆ ಬೇಕು. ಆ will power ಇಲ್ಲದೆ ಯಾವುದೇ ಡಿಸಿಷನ್ ತಗೋಬೇಡ. ಮೊಹಮ್ಮದ್ ಅಲಿ ಹೇಳ್ತಾನೆ, skill is not important, will is important ಅಂತ. ನಾನು ಯಾವನಾದ್ರೂ ಬಾಕ್ಸಿಂಗ್ ಚಾನಲ್ ಹೊಡೆದು ನಾನು ಕೆಳಗೆ ಬಿದ್ದರೆ ನನ್ನ ಸ್ಕಿಲ್ ಫೇಲ್ ಆಯ್ತು ಅಂತ ಮತ್ತೆ ನಾನು ಎದ್ದೊಡಿಬೇಕು ಅಂದ್ರೆ ವಿಲ್ ಇರಬೇಕು, ಸ್ಕಿಲ್ ಅಲ್ಲ. ನೀವು ಲೈಫಲ್ಲಿ ಬಿದ್ದಾಗ ನಿಮ್ಮ ಜೊತೆ ವಿಲ್ ಇರಬೇಕು. ಆ will power ಇಟ್ಕೊಳ್ಳಿ. ತುಂಬಾ ಜನ ಪೋಷಕರು ಅಷ್ಟೇ, ನಾನೆಲ್ಲ ಸರ್ಕಾರಿ ನೌಕರರಿಗೆ ನನಗೆ ಭಾಳ ಸಲ ಸರ್ ನಿಮ್ಮ ಮೇಲೆ ನನಗೆ ತುಂಬ ಗೌರವ. ನಾನು ಇವತ್ತು ಯಾವ ಗೌರ್ಮೆಂಟ್ ಅಫಿಷಿಯಲ್ಸ್ನ ಹೆಸರಿಟ್ಟು ಕರೆದಿಲ್ಲ ಎಮ್ ಎಲ್ ಎ ಆದಾಗಿಂದ. ನಾನು ಈವನ್ ಕ್ಲರ್ಕಿಂದ ನಾನು ಸರ್ ಅನ್ನೋ ಪದ ಬಳಸೇ ಮಾತಾಡೋದು. ನೀವು ನನ್ನೆಲ್ಲ ವಿಡಿಯೋ ಗಮನಿಸ್ಬೋದು.
ಒಂದು ಎಫ್ ಡಿ ಎ ಪಾಸ್ ಆಗ್ಬೇಕು ಅಂದ್ರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ, ಎಫ್ ಡಿ ಎಸ್ ಡಿ ಎಗಳು K P S C pass ಆಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ, ಟೀಚರ್ ಎಂಟ್ರೆನ್ಸ್ ಬರೆಯಕ್ಕೆ ಎರಡು ಮೂರು ವರ್ಷ ಕಷ್ಟಪಟ್ಟು ಆ ಎಕ್ಸಾಮ್ಗಳು ಓದಿ ಓದಿ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನಾನು ಒಂದು ಹಳ್ಳಿ ವಿಸಿಟ್ ಹೋಗ್ತೀನಿ ಸರ್ ಆರು ಗಂಟೆಗೆ ಬೆಳಗ್ಗೆ. ಪಾಪ ನನ್ನ ಜೊತೆ ತರ್ಟಿ ಫೋರ್ ಗೌರ್ಮೆಂಟ್ ಅಫಿಷಿಯಲ್ಸ್, ಅದರಲ್ಲಿ ಏಳು ಜನ ಕೆ ಎಸ್ ಕ್ಯಾಡರ್. ಪಾಪ ಯಲಹಂಕ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ. ನಾನೊಂದು ಆರ್ಡರ್ ಮಾಡಿದ್ರೆ ಪಾಪ ಕಷ್ಟ ಅವ್ರಿಗೆ. ಮೂರುವರೆ ನಾಲ್ಕು ಗೆದ್ದು ಆರು ಗಂಟೆಗೆ ಅಲ್ಲೆಲ್ಲೋ ಬಾರ್ಡರ್ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಜೊತೆ ಬಂದು ಚಾಪೆ ಮೇಲೆ ಕೂತ್ಕೊಂತಾರೆ. ಬಹಳ ಕಷ್ಟ. ಈಗ ನಾವ್ ಹೆಂಗೂ ಪೊಲಿಟಿಷಿಯನ್ಸ್, ನಾವು ಪ್ರಾಮಿಸ್ ಮಾಡಿದೀವಿ, ಜನಕ್ಕೆ ಮುಂದೆ ಹೋಗ್ಲೇಬೇಕು. ಆದ್ರೆ ಮೂವತ್ನಾಲ್ಕು ಆಫೀಸರ್ಸು ಬರೋದಿದೆ ಅಲ್ಲ. ಒಂದ್ಸಲ ಒಬ್ರು ಕಾಲು ಗಂಟೆ ಲೇಟಾಗಿ ಬಂದ್ರು, ಅವ್ರದ್ದು ವಿಚಾರ ಇತ್ತು. ನಾನು ಕೇಳಿದೆ ಏನು ಸರ್ ಅಂದ್ರೆ, ಇಲ್ಲ ಸರ್ ನನ್ನ ಮಗಳು ಅಡ್ಮಿಟ್ ಆಗಿದ್ಲು, ಅವಳಿನ್ನ ಚಿಕ್ಕ ಮಗು, ಮತ್ತೆ ನಿಮ್ಮ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದೆ. ಇದೊಂದು ಮೆಸೇಜ್ ಹೇಳ್ಬಾರ್ದ ಸರ್ ನಾನು ಅಂತ. ನಿಮ್ಗೆ ಹೆಂಗ್ ಕಮ್ಯುನಿಕೇಟ್ ಮಾಡೋದು ಅಂದ್ರೆ ತುಂಬಾ ಸ್ಯಾಕ್ರಿಫೈಸ್ ಇರುತ್ತೆ. ನೀವು ಸ್ಯಾಲ್ರಿ ನಾವು ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ಎಷ್ಟು ಕೊಡ್ತೀವೋ ಸರ್ಕಾರದಿಂದ ಗೊತ್ತಿಲ್ಲ. ಇವತ್ತೇನಾದ್ರೂ ಒಂದು ವ್ಯವಸ್ಥೆ ನಡೀತಿದೆ ಅಂದ್ರೆ ನಿಮ್ಮಿಂದ ನಿಮ್ಮಿಂದ. ನಾವೇನಿದ್ರು ಟೆಂಪರರಿ, ನೀವೇ ಪರ್ಮನೆಂಟ್. ಅಂದ್ರೆ ನನ್ನ ಸ್ಪೀಡ್ ನೋಡ್ತಿದ್ರೆ ನಾನು ಪರ್ಮನೆಂಟ್ ಅನಿಸ್ತೀನಿ. ನಾನು ಪರ್ಮನೆಂಟ್. ನಾನು ನಿಮ್ಗಿಂತ ಒಂದು ಹದಿನೈದು ವರ್ಷ ಲೇಟಾಗಿ ರಿಟೈರ್ಡ್ ಆಗ್ತೀನಿ ಅಷ್ಟೇ. ಅರವತ್ತಕ್ಕೆ ಆಗೋದು ನಾನು ಒಂದು ಎಪ್ಪತ್ತೈದು ಎಂಬತ್ತಕ್ಕೆ ಆಗ್ತೀನಿ. ಯಾಕೆಂದ್ರೆ ಕಾನೂನು ನಾವೇ ತರೋದ್ರಿಂದ ಪೊಲಿಟಿಷಿಯನ್ಸ್ಗೆ ಏಜ್ ಲಿಮಿಟ್ ಫಿಕ್ಸ್ ಮಾಡೋದು ಕಷ್ಟ. ಎಲ್ರಿಗೂ ಆಗ್ಲೇ ಒಂದು ಅವರ್ ನೀವು ಹೇಳಿದ್ರೆ ಬಹಳಷ್ಟು ಜನ ಭಯ ಬಿದ್ದಿರ್ತಾರೆ, ಒನ್ ಅವರ್ ಮಾತಾಡ್ತಾರಂತ. ನಾನೆಲ್ಲ ಪೋಷಕರಿಗೂ ಎಲ್ಲ ತಾಯಂದಿರಿಗೂ ಎಲ್ರಿಗೂ ಹೇಳೋದಿಷ್ಟೇ, ಸೌಂದರ್ಯವಿದೆ ಎಂದು ಬೀಗಬೇಡ, ಮೋನಾಲಿಸಾ ಮಣ್ಣಾಗಿದ್ದನ್ನು ನೋಡಿದ್ದೇವೆ. ಆಸ್ತಿ ಅಂತಸ್ತಿದೆ ಎಂದು ಬೀಗಬೇಡ, ಆಗರ್ಭ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ. ಸೋತು ಸುಣ್ಣವಾಗಿದ್ದೇನೆಂದು ಹೆದರಬೇಡ, ಸೋತು ಸುಣ್ಣವಾಗಿ ಸಾಮ್ರಾಜ್ಯ ಕಟ್ಟಿದವರನ್ನು ನೋಡಿದ್ದೇವೆ. It's all about the game of the mind. ಬಾಗ್ನಿವೆಲ್ಲ ಅಂತ ಒಂದು ಫ್ಲವರ್ ಇದೆ ಸರ್. ಈ ಫ್ಲವರ್ ವಿಶೇಷತೆ ಏನ್ ಗೊತ್ತಾ? ನೀವು ನೀರ್ ಹಾಕಿದ್ರೆ ಎಲೆ ಬಿಡುತ್ತೆ, ಫ್ಲವರ್ ಬಿಡಲ್ಲ. ನೀವು ನೀರ್ ಹಾಕ್ಲಿಲ್ಲ ಅಂದ್ರೆ ಅದು ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀರ್ ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಹೇಳುತ್ತೆ ಈ ಸಮಾಜಕ್ಕೆ, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಹಾಕ್ತೀಯಾ, ನಾನು ಬ್ಯೂಟಿಫುಲ್ ಫ್ಲವರ್ಸ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರ್ ಹಾಕು, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಬೇಕೆ ಅಂತ. ಆಫ್ಟರ್ ಆಲ್ ಒಂದು ಫ್ಲವರೇ ಅಷ್ಟು ಸ್ವಾಭಿಮಾನದಿಂದ ಹೇಳ್ತಾ ಇರ್ಬೇಕಾದ್ರೆ ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಬಂದಿರೋ ನಮಗೆ ಯಾಕಂತ will power ಬರ್ತಾ ಇಲ್ಲ? ಇಂಗ್ಲೀಷಲ್ಲಿ ಹಂಡ್ರೆಡ್, ಸೈನ್ಸಲ್ಲಿ ಹಂಡ್ರೆಡ್, ಮ್ಯಾಥ್ಸಲ್ಲಿ ಹಂಡ್ರೆಡ್, ಕೆಮಿಸ್ಟ್ರಿಯಲ್ಲಿ ಹಂಡ್ರೆಡ್. ಯಾರಾದ್ರೂ ಬೀದಿ ಎಂಡಲ್ಲಿ ಒಬ್ಬ ರೋಡ್ ರೋಮಿಯೋ ಒಂದು ರ್ಯಾಗಿಂಗ್ ಮಾಡಿದ್ರೆ ಹೆದರ್ತಾರೆ, ಸ್ಯೂಸೈಡ್ ಮಾಡ್ಕೊಂಡ್ ಬಿಡ್ತಾರೆ ಹುಡುಗರು. ಎಮೋಷನಲಿ ವೀಕ್, ಒಪಿನಿಯನ್ ಒಪಿನಿಯನ್, ಎಲ್ಲರೂ ನಿನ್ನನ್ನು ಒಳ್ಳೆಯವ್ರು ಅನ್ಬೇಕು.
ಎಲ್ರು ಒಳ್ಳೆಯವ್ರು ಅನ್ಬೇಕು, ಹೊಗಳಬೇಕು. ಇದರಿಂದ ಆಚೆ ಬಾ, ಆಚೆ ಬಾ. ಕೆಟ್ಟೋಗಿರೋ ವಾಲ್ ಕ್ಲಾಕೆ ದಿನಕ್ಕೆ ಎರಡ್ ಸಲ ಕರೆಕ್ಟ್ ಆಗಿ ಟೈಮ್ ತೋರಿಸ್ತಾ ಇದೆ. ನಮ್ಗೇನಾಗಿದೆ ಲೈಫಲ್ಲಿ? Come out of the illusion. ಅವ್ರಿವ್ರು ಒಪಿನಿಯನ್ ಎಲ್ಲ ಪಕ್ಕಕ್ಕಿಡ್ಬೇಕು. ಈ ಜನರೇಷನ್ ಅಷ್ಟೇ, ಮೊದಲೆಲ್ಲ ಅಷ್ಟೇನು ಇರಲಿಲ್ಲ. ಊರಲ್ಲಿ ಒಂದು ಚಿಕ್ಕ ಅವಮಾನ ಆದ್ರೆ ಅದೇ ದೊಡ್ಡದು. ಈಗ ಸೋಷಿಯಲ್ ಮೀಡಿಯಾ ಯಾರನ್ನ ಹೆಂಗ್ ಬೇಕಾದ್ರೂ ಬೈಬೋದು. ನನ್ನನ್ನೊಬ್ಬ ಉತ್ತರ ಕರ್ನಾಟಕದ ಹುಡುಗ ಬಂದು ಕೇಳ್ದ, ಸರ್ ಪ್ರದೀಪ್ ಸರ್ ನಾನು ನಿಮ್ಮ ಥರ ಎಮ್ ಎಲ್ ಎ ಆಗ್ತೀನಿ ಅಂತ. ನಾನು ಅವ್ನಿಗೆ ಹೇಳ್ದೆ, ಆಗ್ತೀಯ ಅಂದ. ಹೌದು ಸರ್, ಬ್ಯಾಕ್ಗ್ರೌಂಡ್ ಎಲ್ಲ ಆಗ್ತೀನಿ, ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಕಾಮೆಂಟ್ ಸೆಕ್ಷನ್ ಹೋದು ಅಂದೆ. ಏನು ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ರೆ, ಇಷ್ಟು ಕೆಟ್ಟ ಕೆಟ್ಟ ಕೆಟ್ಟದಾಗ ಬೈದ್ರು ನನ್ನ ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಿಲ್ಲ, ಅದಕ್ಕೆ ಮಗನೇ ವಿಧಾನಸೌಧಕ್ಕೆ ಬಂದಿರೋದು ಅಂತ. ನಾನು ಅವ್ನಿಗೆ ಹೇಳಿದೆ, ಯಾರಾದ್ರೂ ಒಬ್ರು ಏನಾದ್ರೂ ಅನ್ನಂಗಿಲ್ಲ. ಎಲ್ಲಿ ಸರ್, ಎಲ್ಲಿ? ನಿಮ್ಮ ಮಕ್ಕಳನ್ನ ಧೈರ್ಯವಾಗಿ ಬಿಡಿ. ಬಹಳಷ್ಟು ಜನ ಹೆಣ್ಮಕ್ಳು ಅಷ್ಟೇ, ಆಚೆ ಪಾನಿಪುರಿಗೋ ಸ್ನ್ಯಾಕ್ಸ್ಗೋ ಹೋಗಿ ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಅಮ್ಮ ಏನಾದ್ರು ಪದೇ ಪದೇ ಫೋನ್ ಮಾಡಿದ್ರೆ ಕಟ್ ಮಾಡಿರ್ತಾರೆ. ಅಮ್ಮ ಕೇಳ್ತಾರೆ, ಏನಮ್ಮ ನನ್ನ ಮೇಲೆ ನಿನ್ ಡೌಟಾ, ನಂಬಿಕೆ ಇಲ್ವಾ, ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಏನು ಅಂತ ರ್ಯಾಶ್ ಆಗಿ ಮಾತಾಡ್ತಾರೆ. ಒಂದು ಇಪ್ಪತ್ತೈದು ವರ್ಷ ಆದ್ಮೇಲೆ ನಿನಗೆ ಮದುವೆ ಆಗಿ ನಿನಗೂ ವಯಸ್ಸಿಗೆ ಬಂದಿರೋ ಮಗಳು ಅರ್ಧ ಗಂಟೆ ಲೇಟಾಗಿ ಬಂದ್ರೆ, ವಯಸ್ಸಿಗೆ ಬಂದಿರೋ ಮಗಳು ಆಚೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ತಾಯಿಗೆ ಎಷ್ಟು ಅಭದ್ರತೆ ಆಗುತ್ತೆ ಅಂತ ಆವತ್ತು ಅರ್ಥ ಆಗುತ್ತೆ ತಾಯಿ ನಿನಗೆ, ಇವತ್ತೆಲ್ಲ ಅರ್ಥ ಆಗುತ್ತೆ. ಅಮ್ಮಗೆ ಎದುರು ಮಾತಾಡ್ಬಿಡ್ತೀವಿ, ಅಪ್ಪಗೆ ಎದುರು ಮಾತಾಡ್ಬಿಡ್ತೀವಿ. ನಾನಂತೂ ಒಂದು ಹೇಳಬಲ್ಲೆ, ನೀವೇನಾದ್ರೂ ಲೈಫಲ್ಲಾದ್ರೆ ಫಸ್ಟ್ ಕ್ರೆಡಿಟ್ ದೇವ್ರಿಗಲ್ಲ, ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಕೊಡ್ಬೇಕು. ನಾನು ಇಪ್ಪತ್ನಾಲ್ಕು ದಿನದಲ್ಲಿ ವಿಧಾನಸೌಧಕ್ಕೆ ಬಂದೆ. ಯಾಕೆ ಗೊತ್ತಾ ಸರ್? ನಮ್ಮಮ್ಮ ಅದೆಷ್ಟು ಪೂಜೆ ಮಾಡಿದ್ಲು, ಎಷ್ಟು ಹರಕೆ ಮಾಡಿದ್ಲು, ಎಷ್ಟು ಉಪವಾಸ ಮಾಡಿದ್ಲು, ನಮ್ಮಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರು. ಅಪ್ಪ ಅಮ್ಮ ಎಷ್ಟು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಹೇಳಿ ಸರ್. ಇವತ್ತೇನೋ ಪಬ್ಲಿಕ್ ಲೈಫಲ್ಲಿ ಹೇಳ್ಬೋದು ನಾವು ಕಡ್ದು ಕಟ್ಟೆ ಹಾಕಿದ್ವಿ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದೆ ಅಂತ. ರಿಯಾಲಿಟಿ ಸ್ಪೀಕಿಂಗ್ ಭಗವಂತ ಯೋಗ್ಯತೆ ಮೀರಿ ಗೆಲ್ಸಿದ್ದಾನೆ. ಅದು ನನ್ನ ತಾಯಿ ಮಾಡಿರೋ ಪೂಜೆ, ತಂದೆ ಮಾಡಿರೋ ಒಳ್ಳೆತನ. ನೀವೆಲ್ಲ ಇಲ್ಲಿ ಕುತ್ಕೊಂಡು ಡಿಸ್ಟಿಂಕ್ಷನ್ ಬಂದ್ಬಿಟ್ಟಿದೆ ಅಲ್ಲ, ಹಾ, ನೀವೆಲ್ಲ ಕರೆಕ್ಟಾಗಿ ಯೋಚನೆ ಮಾಡಿ, ಈಗೋ ಬಿಟ್ಟು ಯೋಚನೆ ಮಾಡಿ. ಕರೆಕ್ಟಾಗಿ ನಿನ್ marks card ninety five, ninety six, eighty eight, ego ಬಿಟ್ಟು ನೀನು ಒಬ್ಬನೇ ಕುತ್ಕೊಂಡು ಆ ಟೆಂತ್ ಮಾರ್ಕ್ಸ್ ಕಾರ್ಡ್ ಕರೆಕ್ಟಾಗಿ ನೋಡು, ಈಗೋ ಬಿಟ್ಟು ನೋಡು, ನಿನಗೆ ಕಾಡೋ ಪ್ರಶ್ನೆ ಇಷ್ಟೆಂಗ್ ಬಂತು. ಅಪ್ಪ ಮುಂದೆ ಹೇಳ್ಬೋದು, ಇಲ್ಲ ಇನ್ನೂ ಬರ್ಬೇಕಾಗಿತ್ತು, ಇಲ್ಲೂ ಇನ್ನೂ ರಿವ್ಯಾಲ್ಯೂಯೇಷನ್ ಹಾಕ್ತೀನಿ. ಕರೆಕ್ಟಾಗಿ ಈಗೋ ಬಿಟ್ಟು ಯೋಚನೆ ಮಾಡು, ನಿನಗೆ ಬಂದಿರೋ ನೈಂಟಿ ಏಟ್ ಪರ್ಸೆಂಟ್ ಗ್ರೇಟ್ ಅಂತ ನಿನಗೆ ಗೊತ್ತು. ಆದ್ರೆ ಈಗೋ ಪರ್ಮಿಟ್ ಮಾಡಲ್ಲ ಪಬ್ಲಿಕ್ ಲೈಫಲ್ಲಿ. ನಿನಗೆ ಬಂದಿರೋ ಮಾರ್ಕ್ಸ್ ಜಾಸ್ತಿ ಅಂತ ನಿನಗೆ ಗೊತ್ತು, ಆದ್ರೆ ಈಗೋ ಪರ್ಮಿಟ್ ಮಾಡ್ಬೇಕಲ್ಲ. ಅದೆಲ್ಲ ನಿಮ್ಮ ಅಪ್ಪ ಅಮ್ಮ ಗ್ರೇಟ್ನೆಸ್. ಅವ್ರು ಓದಿಸದೆ ಒಳ್ಳೆ ಸ್ಕೂಲ್ಗೆ ಹಾಕದೇನೆ ನೀನ್ ಡಿಸ್ಟಿಂಕ್ಷನ್ ಬಂದ್ಬಿಟ್ಟ, ಟಾಪರ್ ಆಗ್ಬಿಟ್ಟ, ಸುಮ್ ಸುಮ್ನೆ ಗೆದ್ಬಿಟ್ಟ. ಬಹಳಷ್ಟು ಜನ ಏನು ಅಂದ್ರೆ ಇನ್ನೊಂದು ಐದಾರು ವರ್ಷ ಇನ್ನೂ ತಂದೆ ತಾಯಂದ್ರಿಗೆ ಸತ್ಯ ಗೊತ್ತಾಗ್ಬೇಕು. ನಿಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಓದಿಸಿ ಯು ಎಸ್ ಕಳಿಸಿ, ಕಳಿಸಿ ಆರಾಮಾಗಿ ಕಳಿಸಿ. ಹಾ, ವಿಡಿಯೋ ಕಾಲ್ ಮಾಡ್ತಾರೆ ಅವಾಗ ಅವಾಗ.
ಹಾ, ವಿಡಿಯೋ ಕಾಲ್ ಮಾಡ್ತಾರೆ. ಅಟ್ಲೀಸ್ಟ್ ಇಂಡಿಯಾಗ ವಾಪಸ್ ಬಂದು ತೋರಿಸಿರೋ ಹುಡುಗಿನ ಮದುವೆ ಆಗೋದ್ರೆ ಸಾಕು ಅವರು. ಹಾ, ಬಟ್ ಪೇರೆಂಟ್ಸ್ ಖುಷಿ, ಏನ್ ಮಾಡೋದು, ಮಕ್ಕಳು ಚೆನ್ನಾಗಿರ್ಬೇಕು. ಕನ್ಸರ್ವೇಟಿವ್ ಫ್ಯಾಮಿಲಿಗಳಲ್ಲಿ ಇದ್ರು ಸಹ ಹೆಣ್ಮಕ್ಳು ನೀಟಾಗಿ ಡ್ರೆಸ್ ಮಾಡಿ ಮಾಡರ್ನ್ ಆಗಿ ಡ್ರೆಸ್ ಮಾಡಿದ್ರು ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಇಂಥ ತಂದೆ ತಾಯಿ ಸ್ಯಾಕ್ರಿಫೈಸ್ಗಳು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ತುಂಬಾ ಜನ ಮಕ್ಕಳು ಮಾಡೋ ದೊಡ್ಡ ಮಿಸ್ಟೇಕ್ ಏನ್ ಗೊತ್ತಾ? ನನಗೂ ತುಂಬಾ ಜನ, ಸರ್ ರಿಯಾಲಿಟಿಯಲ್ಲಿ ಬದುಕಿ ಸರ್, ನೀವು ನಿಜವಾಗ್ಲೂ ತುಂಬಾ ಗ್ರೇಟ್ ಸರ್, ಗೌರ್ಮೆಂಟ್ ಎಂಪ್ಲಾಯೀಸು, ಏನೋ ಇರೋದ್ರಲ್ಲಿ ಆರಾಮಾಗಿ ಜೀವನ ಮಾಡ್ತಿದ್ರೆ ಒಂದಷ್ಟು ರಿಟೈರ್ಡ್ ಆದಾಗ ಡಿಪಾಸಿಟ್ ಮಾಡ್ತೀರಾ ಸರ್. ಸಾವಿರ ಎಕರೆ ಮಾಡಿದ್ರು ಸತ್ತೋದಾಗ ಸೆಂಟರಲ್ಲಿ ಹಾಕಿ ಟೆಂಪಲ್ ಕಟ್ತಾರೆ ಸರ್, ಮೂಲೆಗೆ ಬಿಸಾಕ್ತಾರೆ. ಅದೇನಾದ್ರೂ ಐದು ಕೋಟಿ ಹೋದ್ರೆ ಜನರಲ್ ಸ್ಮಶಾನಕ್ಕೆ ಬಿಸಾಕ್ತಾರೆ. ನಿಜ ಅಲ್ವಾ ಸರ್? ಜಮೀನು ಏನಾದ್ರು ಐದು ಕೋಟಿಗೆ ಹಾಕಿದ್ರೆ ಅಲ್ಲಿ ಯಾರು ಹಾಕ್ತಾರೆ ಸರ್?